ನಮಸ್ಕಾರ ಸ್ನೇಹಿತರೆ, Shree Guru ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ನಿಮಗೆಲ್ಲ ಅತ್ಯದ್ಭುತವಾದಂತಹ ಒಂದು ಮಂತ್ರವನ್ನು ತಿಳಿಸೋದಕ್ಕೆ ಬಂದಿದ್ದೀನಿ. ಆ ಮಂತ್ರ ಏನಪ್ಪ ಅಂತಂದರೆ, ನಾವು ಯಾವುದೇ ರೀತಿಯಾದಂಥ ಒಂದು ಕೆಲಸವನ್ನು ಅಂದ್ಕೊಂಡು ಮನೆಯಿಂದ ಹೊರಗಡೆ ಹೊರಟಾಗ ಆ ಕೆಲಸ ನಮಗೆ ಅತಿ ಶೀಘ್ರವಾಗಿ ಆಗುವುದಿಲ್ಲ. ಈ ದಿನ ಮತ್ತೊಂದು ದಿನ ಮಗದೊಂದು ದಿನ ಅಂತ ಪ್ರತಿದಿನ ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಅಂತಹ ಕೆಲಸಗಳು ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಸಾಧ್ಯವಾಗುವಂತಹ ಮಂತ್ರವೇ ಈ ಮಂತ್ರ. ಈ ಮಂತ್ರವನ್ನು ನಾವು ಪ್ರತಿನಿತ್ಯ ಪಠಿಸುವುದರಿಂದ ಅಥವಾ ಮಂಗಳವಾರ ಶನಿವಾರವೂ ಸಹ ಪಠಿಸಬಹುದಾಗಿದೆ. ಆದರೆ ನಾವು ನಾವು ಅಂದುಕೊಂಡ ಕೆಲಸಕ್ಕೆ ಹೋಗುವ ಮುನ್ನ ನಾನು ತಿಳಿಸುವಂತಹ ಈ ಆಂಜನೇಯ ಮಂತ್ರವನ್ನು ಹನ್ನೊಂದು ಬಾರಿಯಾಗಲಿ ಅಥವಾ ಇಪ್ಪತ್ತೊಂದು ಬಾರಿಯಾಗಲಿ ಉತ್ತರಾಭಿಮುಖವಾಗಿ ಕುಳಿತು ಜಪಿಸಿ ಹೊರಡುವುದರಿಂದ ನಿಮ್ಮ ಕಾರ್ಯದಲ್ಲಿ ಜಯಫಲವನ್ನು ನೀವು ಕಾಣಬಹುದಾಗಿದೆ. ಇಂತಹ ಮಹಾನ್ ಕಾರ್ಯಸಿದ್ಧಿ ಮಂತ್ರವಾದಂತಹ ಈ ಆಂಜನೇಯ ಮಂತ್ರವನ್ನು ನಂಬಿಕೆಯಿಂದ ಈ ಆಂಜನೇಯ ಮಂತ್ರವನ್ನು ಪಠಿಸಿ ನಿಮ್ಮ ಕಾರ್ಯಗಳಿಗೆ ಹೋದರೆ ನಿಮ್ಮ ಕಾರ್ಯದಲ್ಲಿ ಜಯಫಲವು ಶತಸಿದ್ಧವಾಗಿರುತ್ತದೆ. ಆದರೆ ಇಲ್ಲಿ ನಂಬಿಕೆ ಅನ್ನುವುದು ಬಹಳ ಮುಖ್ಯವಾಗುತ್ತದೆ. ಏಕೆಂತಂದರೆ ಒಂದು ಮಂತ್ರವಾಗಲಿ ಒಂದು ಕೆಲಸವಾಗಲಿ ಪ್ರತಿಯೊಂದು ಅಥವಾ ನಮ್ಮ ಮೇಲೆ ನಮಗಾದರೂ ಸರಿ ನಂಬಿಕೆ ಇದ್ದಾಗಲೇ ಮಾತ್ರ ನಮ್ಮ ಕಾರ್ಯದಲ್ಲಿ ಯಶಸ್ಸು ಸಿಗಲು ಸಾಧ್ಯವಾಗುತ್ತದೆ. ಆದ್ದರಿಂದ ಈ ಮಂತ್ರವನ್ನು ನಂಬಿ ಪಠಿಸಿ ನಿಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸಿ ಎಂದು ತಿಳಿಸುತ್ತಾ ಅಂಥ ಅತ್ಯದ್ಭುತವಾದಂತಹ ಆಂಜನೇಯ ಮಂತ್ರವನ್ನು ನಿಮಗೆ ಈಗ ತಿಳಿಸುತ್ತೇನೆ. ಅಸಾಧ್ಯಂ ಸಾಧಕ ಸ್ವಾಮಿ ಅಸಾಧ್ಯಂ ತವಂ ಕಿಂ ವದ ಶ್ರೀರಾಮದೂತ ಕೃಪಾ ಸಿಂಧು ಮಮ ಕಾರ್ಯಂ ಸದಾಯ ಪ್ರಭೋ. ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸಿ ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ಕಂಡುಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದೇ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಅಂಥವರೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ಮಂತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಕೊಟ್ಟಿರುತ್ತೇನೆ, ಚೆಕ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.